karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಕನ್ನಡ ರಾಜ್ಯೋತ್ಸವವನ್ನ ನಾವು ಈ ಬಾರಿಯ ಆಯವ್ಯಯದಲ್ಲಿ 2025-26ನೇ ಆಯವ್ಯಯದಲ್ಲಿ ನಗರಸಭೆ ವತಿಯಿಂದ ಆಚರಣೆಯನ್ನ ಮಾಡ್ತೀವಿ ಅಂತೇಳಿ ವಾಗ್ದಾನವನ್ನು ಮಾಡಿದ್ವಿ. ಹಾಗಾಗಿ ಡಿಸೆಂಬರ್ 22ನೇ ತಾರೀಕು ಮಾಡ್ಬೇಕಂತೇಳಿ ಒಂದು ತೀರ್ಮಾನ ಆಯಿತು. ಹಾಗಾಗಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಈ ಸಂದರ್ಭದಲ್ಲಿ ನಾವು ಈ ಒಂದು ವಿಶೇಷವಾದಂತಹ ಕಾರ್ಯಕ್ರಮದಲ್ಲಿ ನಾವು ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕಂತೇಳಿ ರಾಮನಗರ ನಗರಸಭೆ ಯಾವ ಯಾವ ಸವಲತ್ತುಗಳನ್ನ ಸೌಲಭ್ಯಗಳನ್ನ ಕೊಡ್ತಾ ಇದೆ ಅಂತೇಳಿ ಸ್ತಬ್ಧ ಚಿತ್ರಗಳ ಮೂಲಕ ನಾವು ಮೆರವಣಿಗೆಯಲ್ಲಿ ಬರ್ತಾ ತಾಯಿ ಭುವನೇಶ್ವರಿಯನ್ನ ಮೆರವಣಿಗೆಯಲ್ಲಿ ವೈಭವೋಪೇತ ಮೆರವಣಿಗೆಯಲ್ಲಿ ಕರ್ಕೊಂಡು ಬಂದು ಈ ಒಂದು ತಾಲೂಕಿನ ಅತ್ಯಂತ ಹಿರಿಯ ರಾಜಕಾರಣಿ, ನಮ್ಮ ಜಿಲ್ಲೆಯ ಅತ್ಯಂತ ಮುತ್ಸದ್ದಿ ರಾಜಕಾರಣಿ ಭೀಷ್ಮ, ಈ ಒಂದು ಕ್ಷೇತ್ರದ ಮಾಜಿ ಶಾಸಕರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದಂತಹ ಅತ್ಯಂತ ಜನಪರ ಕಾಳಜಿ ಉಳ್ಳಂತ ಒಬ್ಬ ಅತಿ ದೊಡ್ಡ ಒಬ್ಬ ಪ್ರಾಮಾಣಿಕ ರಾಜಕಾರಣದ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಸನ್ಮಾನ್ಯ ಸಿಎಂ ಲಿಂಗಪ್ಪನವರಿಗೆ ಪೌರ ಸನ್ಮಾನವನ್ನು ಮಾಡಬೇಕಂತೇಳಿ ರಾಮನಗರ ನಗರಸಭೆ ಒಕ್ಕೂಟದಿಂದ ತೀರ್ಮಾನವನ್ನು ಮಾಡಿ ಇವತ್ತು ಅವರ ಸೇವೆಯನ್ನ ಪರಿಗಣಿಸಿ ರಾಮನಗರ ನಗರಸಭೆ ಮಾಡಿರ್ತಕ್ಕಂಥ ಅವರಿಗೆ ಗೌರವ ಸಮರ್ಪಣೆ ಮಾಡಬೇಕು, ಪೌರ ಸನ್ಮಾನ ಮಾಡಬೇಕು ಅನ್ನೋ ಉದ್ದೇಶ ಏನಪ್ಪಾ ಅಂದ್ರೆ, ಅವರು 1968ನೇ ಇಸ್ವಿನಲ್ಲಿ ಗ್ರೂಪ್ ಪಂಚಾಯತಿ ಸದಸ್ಯರಾಗಿ, ತದನಂತರ ತಾಲೂಕು ಬೋರ್ಡ್ ಸದಸ್ಯರಾಗಿ, ತದನಂತರ ಅವರು ಭೂಮಿಯ ಮಂಡಳಿ ಸದಸ್ಯರಾಗಿ ಸುಮಾರು 3000 ಎಕರೆಗೂ ಹೆಚ್ಚು ಗೇಣಿದಾರರಿಗೆ ನ್ಯಾಯವನ್ನು ಕೊಡಿಸಿ ಭೂಮಿಯನ್ನು ಕೊಡಿಸಿದ್ದಾರೆ. ಲ್ಯಾಂಡ್ ಗ್ರಾಂಟ್ ಕಮಿಟಿಯ ಅಧ್ಯಕ್ಷರಾಗಿ ಸುಮಾರು 1800 ಎಕರೆ ಭೂಮಿಯನ್ನು ಮಂಜೂರು ಮಾಡಿಸಿಕೊಟ್ಟಿದ್ದಾರೆ. ಇವತ್ತು ಸಾವಿರಾರು ನಿವೇಶನಗಳನ್ನ ಬಡವರಿಗೆ ಸಾವಿರಾರು ನಿವೇಶನಗಳನ್ನ ಹಂಚಿ ಇವತ್ತು ಬಡವರಿಗೆ ಸೂರನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಈ ಕ್ಷೇತ್ರಕ್ಕೆ ಒದಗಿಸಿ ಅವರು ಸಿಹಿ ಕಹಿ ಬೇವು ಬೆಲ್ಲ ಎಲ್ಲವನ್ನು ನೋಡಿದ್ದಾರೆ. 3 ಸಾರಿ ಗೆದ್ದಿದ್ದಾರೆ, 4 ಸಾರಿ ಸೋತಿದ್ದಾರೆ. ಹಾಗಾಗಿ ಅವರನ್ನ ಪೌರ ಸನ್ಮಾನ ಮಾಡ್ಬೇಕಂತೇಳಿ ನಾವು ರಾಮನಗರ ನಗರಸಭೆಯಿಂದ ಒಕ್ಕೂರಿನ ತೀರ್ಮಾನವನ್ನು ಮಾಡಿದ್ವಿ. ಅದಾದ್ಮೇಲೆ ಸನ್ಮಾನ್ಯ ದಿವಂಗತ ಕೆಂಗಲ್ ಹನುಮಂತಯ್ಯನವರು ಈ ಒಂದು ರಾಜ್ಯದಲ್ಲಿ ಇರ್ತಕ್ಕಂಥ ವಿಶೇಷವಾದಂತಹ ಸೌಧ ವಿಧಾನಸೌಧವನ್ನ ಕಟ್ಟಿದಂತ ಅಪ್ರತಿಮ ನಾಯಕ, ನಮ್ಮ ಕ್ಷೇತ್ರದ ಶಾಸಕರಾಗಿ ಮುಖ್ಯಮಂತ್ರಿಗಳಾಗಿ ಅವರು ಈ ಒಂದು ವಿಧಾನಸೌಧವನ್ನ ಇಡೀ ವಿಶ್ವದಲ್ಲಿಯೇ ಎಲ್ಲೂ ಕೂಡ ಈ ರೀತಿಯ ಒಂದು ವಾಸ್ತುಶಿಲ್ಪ ಇರ್ತಕ್ಕಂಥ ಒಂದು ಶಾಸಕಾಂಗ ಸೆಕ್ರೆಟರಿಯೇಟ್ ಆಗಲಿ ಆ ತರ ಬಿಲ್ಡಿಂಗ್ ಎಲ್ಲೂ ಇಲ್ಲ. ಇಡೀ ದೇಶದಲ್ಲಿ ಎಲ್ಲೂ ಕೂಡ ಈ ರೀತಿಯ ವಾಸ್ತುಶಿಲ್ಪ ಇಲ್ಲ. ಅಂತ ಒಂದು ಮಹಾನ್ ಒಂದು ವಾಸ್ತುಶಿಲ್ಪ ಹೊಂದಿರತಕ್ಕಂಥ ಒಂದು ವಿಧಾನಸೌಧವನ್ನು ಕಟ್ಟಿದಂತ ಧೀಮಂತ ನಾಯಕ ನಮ್ಮ ತಾಲೂಕಿನವರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಅವರು ಕಟ್ಟಿದ್ದಾರೆ. ರಾಮನಗರ ಅಂತ ನಾಮಕರಣವನ್ನು ಮಾಡಿದ್ದಾರೆ. ಕ್ಲೋಸ್ಪೇಟ್ ಅಂತ ಇರೋದನ್ನ ರಾಮನಗರ ಅಂತ ನಾಮಕರಣವನ್ನು ಮಾಡಿದ್ದಾರೆ. ಅವರ ಹೆಸರಿನಲ್ಲಿ ನಾವು ಅನೇಕ ಕ್ಷೇತ್ರಗಳಲ್ಲಿ ಗಣನೀಯವಾದಂತಹ ಸೇವೆ ಸಲ್ಲಿಸಿದಂತ ಧೀಮಂತರಿಗೆ, ನಮ್ಮ ಕ್ಷೇತ್ರದಲ್ಲಿ ಹುಟ್ಟಿದವರಿಗೆ, ನಮ್ಮ ತಾಲೂಕಿನವರಿಗೆ ಅವ್ರಿಗೆ ಸನ್ಮಾನಿಸಬೇಕು ಅಂತೇಳಿ ಒಂದು ತೀರ್ಮಾನವನ್ನು ಮಾಡಿದ್ವಿ.